ಸ್ನೇಹಿತರೆ, ಈಗ ನಿತ್ಯ ಪಂಚಾಂಗವನ್ನು ಮುಂದುವರಿಸ್ತಾ ಇದ್ದೀನಿ. ನಾಳೆಯ ವಿಶೇಷತೆ ಏನೇನದ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಂತ. ನಾಳೆ ಈ ದಿವಸ ನಾವು ವಟ ಸಾವಿತ್ರಿ ವ್ರತವನ್ನು ಆಚರಣೆ ಮಾಡಬೇಕು. ಈಗಾಗಲೇ ತಿಳಿಸ್ಕೊಟ್ಟೀನಿ, ಪೂಜೆಯನ್ನು ಹೆಂಗೆ ಮಾಡಬೇಕು, ಸಂಕಲ್ಪ ಏನು ಮಾಡಬೇಕು ಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟೀನಿ. ನೋಡಿಲ್ಲ ಅಂದರೆ ಈ ವಿಡಿಯೋ ಕೆಳಗೆ ಲಿಂಕನ್ನು ಶೇರ್ ಮಾಡಿರ್ತೀನಿ, ನೋಡ್ಬೋದು. ನಾಳೆ ಹತ್ತನೇ ತಾರೀಕು ಮಂಗಳವಾರ ದಿವಸ ಏನೇನು ವಿಶೇಷತೆ ಅನ್ನೋದನ್ನು ಪಂಚಾಂಗವನ್ನು ಅಧ್ಯಯನ ಮಾಡಬೇಡ. ವಿಶ್ವಾವಸು ನಾಮ ಸಂವತ್ಸರೇ ಉತ್ತರಾಯಣೆ ಗ್ರೀಷ್ಮ ಋತೌ ಜ್ಯೇಷ್ಠ ಮಾಸೆ ಶುಕ್ಲಪಕ್ಷೆ ಚತುರ್ದಶಿ ತಿಥೌ ಕುಜವಾಸರೆ ಅನುರಾಧ ನಕ್ಷತ್ರೆ ಸಿದ್ಧಯೋಗೆ ವಣಿಕರಣೆ. ಚಂದ್ರ ವೃಶ್ಚಿಕ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದರೆ ಸೂರ್ಯ ವೃಷಭ ರಾಶಿಯಲ್ಲಿ ಸಂಚಾರವನ್ನು ಮುಂದುವರಿಸ್ತಾನೆ. ಮಂಗಳವಾರ ದಿವಸ ಸೂರ್ಯೋದಯ ಐದು ಗಂಟೆ ಐವತ್ತೊಂಬತ್ತು ನಿಮಿಷಕ್ಕೆ, ಸೂರ್ಯಾಸ್ತ ಆರು ಗಂಟೆ ಐವತ್ತೈದು ನಿಮಿಷಕ್ಕೆ. ಇನ್ನು ನಾಳೆ ದಿವಸ ವಟಸಾವಿತ್ರಿ ವ್ರತ ಆಚರಣೆ ಅಂತ ಹೇಳಿದೆ. ಬಹಳಷ್ಟು ಜನ ಯೋಚನೆ ಮಾಡ್ಬೋದು, ಅಂದರೆ ಸೂರ್ಯೋದಯಕ್ಕೆ ನಮಗೆ ಚತುರ್ದಶಿ ತಿಥಿ ಇದ್ದರೂ ಸಹ ನಂತರ ಹನ್ನೊಂದು ಗಂಟೆ ಮೂವತ್ತೈದು ನಿಮಿಷ ನಂತರ ನಮಗೆ ಹುಣ್ಣಿಮೆ ತಿಥಿ ಕಾಲ ಹಾಕ್ತದೆ, ಅಂದರೆ ಪ್ರಾರಂಭ ಆಗ್ತದೆ ಹನ್ನೊಂದು ಗಂಟೆ ಮೂವತ್ತೈದು ನಿಮಿಷ ನಂತರ. ಅದಕ್ಕಾಗಿ ಹುಣ್ಣಿಮೆಯ ಶ್ರಾದ್ದವನ್ನು ಮಾಡೋರು ನಾಳೆ ದಿವಸವೇ ಮಾಡಬೇಕಾಗ್ತದೆ. ನಂತರ ಮಾರನೇ ದಿವಸ ನಮಗೆ ಹನ್ನೊಂದನೇ ತಾರೀಕಿಗೆ ಹುಣ್ಣಿಮೆ ಬಹಳಷ್ಟು ಕಡಿಮೆ ಅದ. ಅದಕ್ಕಾಗಿ ಹುಣ್ಣಿಮೆ ಶ್ರಾದ್ದವನ್ನು ಯಾರು ಮಾಡ್ತೀರಿ ನಾಳೆನೇ ಮಾಡಬೇಕಾಗ್ತದೆ. ಇನ್ನು ವಟ ಸಾವಿತ್ರಿ ವ್ರತಕ್ಕೆ ಮಧ್ಯಾಹ್ನ ಸಮಯದಲ್ಲಿ ನಮಗೆ ಪೌರ್ಣಿಮಾ ತಿಥಿ ಇರಲೇಬೇಕು. ಅದಕ್ಕಾಗಿ ಮಧ್ಯಾಹ್ನ ಸಮಯಕ್ಕೆ ಪೌರ್ಣಿಮಾ ಅಂದರೆ ಚತುರ್ದಶಿಯುಕ್ತ ಪೌರ್ಣಿಮಾ ತಿಥಿ ಇದ್ದಾಗ ಈ ಒಂದು ವಟ ಸಾವಿತ್ರಿ ವ್ರತವನ್ನು ಆಚರಣೆ ಮಾಡಬೇಕು. ಸೂರ್ಯೋದಯಕ್ಕೆ ಚತುರ್ದಶಿ ತಿಥಿ ಇರಬೇಕು, ಮಧ್ಯಾಹ್ನ ಸಮಯದಲ್ಲಿ ನಮಗೆ ಹುಣ್ಣಿಮೆ ತಿಥಿ ಇದ್ದಾಗ ಈ ವ್ರತ ಆಚರಣೆ ಬಹಳಷ್ಟು ಶ್ರೇಷ್ಠ ಅಂಥೇಳಿ. ಅದಕ್ಕಾಗಿ ನಾಳೆ ದಿವಸ ಈ ವ್ರತ ಆಚರಣೆಯನ್ನು ಮಾಡ್ತಾರೆ. ಅದರಲ್ಲೂ ಮಂಗಳವಾರ ಬಹಳಷ್ಟು ಶ್ರೇಷ್ಠ ಅನ್ನಿಸ್ಕೊತದ. ಅನುರಾಧ ನಕ್ಷತ್ರ ಸಿದ್ಧಯೋಗದಲ್ಲಿ ಬಂದದ. ನಾಳೆ ದಿವಸ ಪ್ರತಿಯೊಬ್ಬ ಹೆಣ್ಣು ಮಕ್ಕಳು ಈ ವಟ ಸಾವಿತ್ರಿ ವ್ರತ ಆಚರಣೆಯನ್ನು ಮಾಡ್ರಿ. ಇನ್ನು ನಾಳೆ ದಿವಸ ವಿಶೇಷವಾಗಿ ಏನಾದರೂ ಖರೀದಿಗಾಗಿರ್ಬೋದು, ಬಹಳಷ್ಟು ಮಂದಿ ಶುಭ ಮುಹೂರ್ತವನ್ನು ಕೇಳ್ತಿರ್ತೀರಿ, ಬೇರೆ ಮನೆಗೆ ಹೋಗಬೇಕು ಈ ರೀತಿಯಾಗಿ. ಇನ್ನು ನಾಳೆ ದಿವಸ ಮಂಗಳವಾರ ದಿವಸ ಅನುರಾಧ ನಕ್ಷತ್ರ ಸಿದ್ಧಯೋಗ ಇರೋದ್ರಿಂದ ಶುಭ ಅಂತಲೇ ಹೇಳ್ತೀನಿ. ಯಾವುದಾದ್ರೂ ಪೂಜೆ ಪುನಸ್ಕಾರಗಳನ್ನ ಹಿಡಿಬೇಕು ಅಂದರೆ ನಾಳೆ ದಿವಸ ಹಿಡಿಲಿಕ್ಕೆ ಬಹಳಷ್ಟು ಒಳ್ಳೆಯ ದಿನ ಅಂತಲೇ ಮಂಗಳವಾರ ಸಿದ್ಧಯೋಗದಲ್ಲಿ ಅನುರಾಧ ನಕ್ಷತ್ರ ಬಹಳಷ್ಟು ಒಳ್ಳೆಯದು. ನಾಳೆ ಅನುರಾಧ ನಕ್ಷತ್ರ ಸೂರ್ಯೋದಯದಿಂದ ಹಿಡಿದು ಸಂಜೆ ಆರು ಗಂಟೆ ಹದಿನೇಳು ನಿಮಿಷದವರೆಗೆ ನಮಗೆ ಅನುರಾಧ ನಕ್ಷತ್ರ ಪ್ರಾಪ್ತಿಯಾಗಲಿರ್ತದೆ. ನಂತರ ಜ್ಯೇಷ್ಠ ನಕ್ಷತ್ರ ಪ್ರಾರಂಭ ಆಗ್ತದೆ.
ಇನ್ನು ಸಿದ್ಧಿಯೋಗ ಕೂಡ ನಮಗೆ ಎರಡು ಗಂಟೆ ಇಪ್ಪತ್ತೆಂಟು ನಿಮಿಷದವರೆಗೆ ಅದ ನಂತರ ಸಾಧ್ಯ ಯೋಗ ಬರ್ತದೆ. ಇನ್ನು ನಾಳೆ ಏನಾದರೂ ವಿಶೇಷವಾಗಿ ಬಹಳಷ್ಟು ಜನ ಕೇಳ್ತಿರ್ತೀರಿ, ಖರೀದಿ ಮಾಡ್ಬೋದಾ, ಏನಾದರೂ ವಸ್ತುಗಳನ್ನು ಖರೀದಿಗಾಗಿರ್ಬೋದು ಅಥವಾ ಬೇರೆ ಮನೆಗೆ ಹೋಗ್ಲಿಕ್ಕಾಗಿರ್ಬೋದು, ಪೂಜೆ ಪುನಸ್ಕಾರಗಳಿಗಾಗಿರ್ಬೋದು, ಬಹಳಷ್ಟು ಮಂದಿ ಕೇಳ್ತಿರ್ತೀರಿ. ನಾಳೆ ದಿವಸ ಮಂಗಳವಾರ ದಿವಸ ಅನುರಾಧ ನಕ್ಷತ್ರ ಸಿದ್ಧಯೋಗ ಪ್ರಾರಂಭ ಪ್ರಾಪ್ತಿಯಾಗ್ತಾ ಇರೋದ್ರಿಂದ ನಾಳೆ ದಿವಸ ಏನಾದರೂ ಹೊಸ ವ್ರತ ನಿಯಮಗಳನ್ನು ಹಿಡಿಯೋರಿದ್ದರೆ ನಾಳೆ ದಿವಸ ಹಿಡಿಬೇಕು. ಬಹಳಷ್ಟು ಒಳ್ಳೆಯ ಮುಹೂರ್ತಗಳು ನಾಳೆ ಅದ. ಇನ್ನು ಯಾರಾದರೂ ಬಾಡಿಗೆ ಮನೆಗೆ ಹೋಗಿ ಹಾಲು ಉಕ್ಕಿಸ್ಬೇಕು ಅಂತಿದ್ದರೆ ಖಂಡಿತವಾಗಿಯೂ ನಾಳೆ ದಿವಸ ಒಳ್ಳೆಯದದ ಹೋಗ್ಬೋದು. ಇನ್ನು ಸಮಯಗಳನ್ನ ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ನಾನು ಅಶುಭ ಸಮಯ ಅಂತಲೇ ಹೇಳ್ತೀವಿ. ರಾಹುಕಾಲ ಮೂರು ಗಂಟೆ ನಲವತ್ತೇಳು ನಿಮಿಷದಿಂದ ಐದು ಗಂಟೆ ಇಪ್ಪತ್ತೇಳು ನಿಮಿಷ, ಇದು ರಾಹುಕಾಲದ ಅವಧಿ ಅಂತ ಹೇಳ್ತೀವಿ. ಈ ಸಮಯದಲ್ಲಿ ಶುಭ ಕಾರ್ಯ ವರ್ಜ್ಯ ಅಂತ ಹೇಳಿ. ಇನ್ನು ಯಮಗಂಡ ಕಾಲ ಬೆಳಗ್ಗೆ ಒಂಬತ್ತು ಗಂಟೆ ಐದು ನಿಮಿಷದಿಂದ ಹತ್ತು ಗಂಟೆ ನಲವತ್ತೈದು ನಿಮಿಷ ನಾವು ಪ್ರಯಾಣಕ್ಕೆ ಯಮಗಂಡ ಕಾಲವನ್ನು ನೋಡಬೇಕಾಗ್ತದೆ. ಈ ಸಮಯದಲ್ಲಿ ಮಾಡಿದಂಥ ಯಾತ್ರೆ ಅಥವಾ ನಾವು ಪ್ರಯಾಣ ನಮಗೆ ಬಹಳಷ್ಟು ತೊಂದರೆಯನ್ನು ಮಾಡಿಕೊಡ್ತದೆ. ಇನ್ನು ಪೂಜೆ ಪುನಸ್ಕಾರಗಳಿಗೆ ಬಹಳಷ್ಟು ಮಂದಿ ಬ್ರಾಹ್ಮಿ ಮುಹೂರ್ತವನ್ನು ನೋಡ್ತೀರಿ. ನಾಳೆ ಬ್ರಾಹ್ಮಿ ಮುಹೂರ್ತ ನಾಲ್ಕು ಗಂಟೆ ಹತ್ತು ನಿಮಿಷದಿಂದ ನಾಲ್ಕು ಗಂಟೆ ಐವತ್ತೆಂಟು ನಿಮಿಷ ಬ್ರಾಹ್ಮಿ ಮುಹೂರ್ತ, ಬ್ರಹ್ಮ ಮುಹೂರ್ತ ಅಂತ ಹೇಳ್ತೇವೆ. ನಾ ಇನ್ನು ನಾಳೆ ದಿವಸ ವಿಶೇಷವಾಗಿ ಅನುರಾಧ ನಕ್ಷತ್ರ ಸಿದ್ಧ ಯೋಗ ಇರೋದ್ರಿಂದ ಮುದ್ಗರ ಯೋಗ ಪ್ರಾಪ್ತಿಯಾಗಲಿಕ್ಕದ. ಈ ಸಮಯದಲ್ಲಿ ನೀವು ಕೆಲವು ವಸ್ತುಗಳನ್ನು ಮಾತ್ರ ಖರೀದಿ ಒಳ್ಳೆಯದು ಅಂತ ಹೇಳ್ತೇವೆ. ಇನ್ನು ನಾಳೆ ದಿವಸ ಒಂದು ಮನೆಯಿಂದ ಇನ್ನೊಂದು ಮನೆಗೆ ಹೋಗಿ, ಅಂದರೆ ಬಾಡಿಗೆ ಮನೆಗೆ ಬೇರೆ ಚೇಂಜ್ ಮಾಡಿ ಹೋಗೋರಿಗೆ ಸಮಯ ಕೊಡ್ತೀನಿ ನೋಡಿರಿ. ನಾಳೆ ಬಹಳಷ್ಟು ಒಳ್ಳೆಯ ಸಮಯ ಅಂತ ಹೇಳ್ತೀವಿ. ಅಮೃತಕಾಲ ಆರು ಗಂಟೆ ಮೂವತ್ತೈದು ನಿಮಿಷದಿಂದ ಎಂಟು ಗಂಟೆ ಇಪ್ಪತ್ತು ನಿಮಿಷದವರೆಗೆ ಇನ್ನೊಂದು ಅಂದರೆ ಬೇರೆ ಮನೆಗೆ ಹೋಗಿ ಹಾಲು ಉಕ್ಕಿಸೋ ಇದ್ದರೆ ಈ ಒಂದು ಸಮಯದಲ್ಲಿ ಮಾಡ್ಬೋದು. ಈ ಸಮಯದಲ್ಲಿ ಕುಲದೇವತಾ ಪೂಜೆ ಪುನಸ್ಕಾರಗಳ ಅಮೃತಕಾಲ ಅಂತ ಹೇಳ್ತೀವಿ ಈ ಸಮಯವನ್ನು. ಈ ಸಮಯದಲ್ಲಿ ಕುಲದೇವರ ಪೂಜೆ ಪುನಸ್ಕಾರ ಕೂಡ ಮಾಡ್ಬೋದು. ಆಫೀಸಿಗೆ ಹೋಗೋರಿಗೆ ಈ ಸಮಯದಲ್ಲಿ ಕೂಡ ನೀವು ವಟಸಾವಿತ್ರಿ ವ್ರತವನ್ನು ಪೂಜೆಯನ್ನು ಮಾಡಿ ಹೋಗ್ಬೋದು. ಯಾಕಂದರೆ ಇದು ಅಮೃತಕಾಲ, ಬಹಳಷ್ಟು ಒಳ್ಳೆಯ ಯೋಗ ಅದ. ಈ ಸಮಯದಲ್ಲಿ ನೀವು ವಟಸಾವಿತ್ರಿ ಪೂಜೆಯನ್ನು ಮಾಡಿ ಆಫೀಸ್ಗೆ ಹೋಗ್ಬೋದು. ಇನ್ನು ವಿಶೇಷವಾಗಿ ನಾವು ವಟಸಾವಿತ್ರಿ ವ್ರತವನ್ನು ಮಾಡಬೇಕು ಅಂತಂದರೆ ಹತ್ತು ಗಂಟೆ ನಲವತ್ತೈದು ನಿಮಿಷದಿಂದ ಹನ್ನೆರಡು ಗಂಟೆ ಇಪ್ಪತ್ತಾರು ನಿಮಿಷ ಬಹಳಷ್ಟು ಒಳ್ಳೆಯ ಯೋಗಗಳು ನಮಗೆ ಪ್ರಾಪ್ತಿಯಾಗ್ತಾ ಇದೆ. ಈ ಸಮಯದಲ್ಲಿ ನೀವು ವಟಸಾವಿತ್ರಿ ವ್ರತ ಪೂಜೆಯನ್ನು ಮಾಡ್ಬೋದು. ಇನ್ನೂ ಒಂದು ಕಾಲವನ್ನು ಕೊಡ್ತಾ ಇದ್ದೀನಿ, ಹನ್ನೆರಡು ಗಂಟೆ ಇಪ್ಪತ್ತೈದು ನಿಮಿಷದಿಂದ ಮಧ್ಯಾಹ್ನ ಎರಡು ಗಂಟೆವರೆಗೂ ಕೂಡ ನೀವು ವಟಸಾವಿತ್ರಿ ವ್ರತ ಪೂಜೆಯನ್ನು ಮಾಡಬಹುದು. ಇನ್ನು ನಾಳೆ ಏನಾದರೂ ವಸ್ತುಗಳನ್ನು ಖರೀದಿ ಮಾಡಬೇಕು ಅಂತಿದ್ದರೆ ಮಧ್ಯಾಹ್ನ ಮೂರು ಗಂಟೆ ನಲವತ್ತೈದು ನಿಮಿಷದಿಂದ ನಾಲ್ಕು ಗಂಟೆ ಇಪ್ಪತ್ತು ನಿಮಿಷದವರೆಗೆ ಒಳ್ಳೆಯ ಕಾಲ ಅಂತಲೇ ಹೇಳ್ತೇನೆ. ನಾಳೆ ದಿವಸ ಹವಳವನ್ನು ಖರೀದಿ ಮಾಡೋರು ಮಾಡ್ಬೋದು. ಅಷ್ಟೇ ಅಲ್ಲ, ನಾಳೆ ದಿವಸ ವಸ್ತ್ರಗಳನ್ನು ಖರೀದಿ ಮಾಡಬೇಕು ಅಂತಿದ್ದರೆ ಖರೀದಿ ಮಾಡ್ಬೋದು. ಇನ್ನು ನಾಳೆ ದಿವಸ ಚಂದ್ರ ವೃಶ್ಚಿಕ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇರೋದ್ರಿಂದ ಯಾವ ರಾಶಿಗೆ ಚಂದ್ರಬಲ ಅದ ಅನ್ನೋದು ಹೇಳ್ತೀನಿ.
ವೃಷಭ ರಾಶಿ, ಮಿಥುನ ರಾಶಿ, ಕನ್ಯಾ ರಾಶಿ, ವೃಶ್ಚಿಕ ರಾಶಿ, ಮಕರ ರಾಶಿ ಮತ್ತು ಕುಂಭರಾಶಿಯವರಿಗೆ ಅತ್ಯಂತ ಒಳ್ಳೆಯ ಚಂದ್ರಬಲ ಆದ. ಮೇಷರಾಶಿಗೆ ಅಷ್ಟಮ ಸ್ಥಾನದಲ್ಲಿ ಬರೋದರಿಂದ ಮೇಷರಾಶಿಯವರಿಗೆ ನಾಳೆ ದಿವಸ ಚಂದ್ರಾಷ್ಟಮ ಅಂತ ಹೇಳ್ತೇವೆ. ಅದರಲ್ಲಿ ಅಶ್ವಿನಿ, ಭರಣಿ, ಕೃತ್ತಿಕಾ, ಕೃತ್ತಿಕಾದ ಮೊದಲ ಪಾದ ಮಾತ್ರ, ಅಶ್ವಿನಿ ನಾಲ್ಕು ಪಾದ, ಭರಣಿ ನಾಲ್ಕು ಪಾದ, ಕೃತ್ತಿಕಾದ ಮೊದಲು ಪಾದ ಮಾತ್ರ ಈ ಒಂದು ಅಷ್ಟಮ ಸ್ಥಾನದಲ್ಲಿ ಇರೋದ್ರಿಂದ ಶುಭ ಅಷ್ಟೊಂದು ಅಲ್ಲ. ಇನ್ನು ತಾರಾಬಲ ಅಂತ ಹೇಳ್ತೀವಿ. ತಾರಾಬಲ ಕೂಡ ನಾವು ನೋಡಬೇಕಾಗ್ತದೆ. ಅಶ್ವಿನಿ, ಕೃತ್ತಿಕಾ, ಮೃಗಶಿರ, ಪುನರ್ವಸು, ಆಶ್ಲೇಷ, ಮಘ, ಉತ್ತರ ಫಾಲ್ಗುಣಿ, ಚಿತ್ರ, ವಿಶಾಖ, ಜ್ಯೇಷ್ಠ, ಮೂಲ, ಉತ್ತರಾಷಾಢ, ಧನಿಷ್ಠ, ಪೂರ್ವಭದ್ರಪದ, ರೇವತಿ ಈ ನಕ್ಷತ್ರಗಳಿಗೆ ನಾಳೆ ಅತ್ಯಂತ ಒಳ್ಳೆಯದಾಗಿ ತಾರಾಬಲ ಅದ. ಇನ್ನು ನಾಳೆ ಏನಾದರೂ ಮಹತ್ವದ ಕೆಲಸಕ್ಕೆ ಹೋಗಬೇಕು ಅಂತಿದ್ದರೆ ಎರಡು ಗಂಟೆ ಇಪ್ಪತ್ತೆಂಟು ನಿಮಿಷದಿಂದ ಮೂರು ಗಂಟೆ ಹದಿನೈದು ನಿಮಿಷ ಬಹಳಷ್ಟು ಒಳ್ಳೆಯದು ಮಹತ್ವದ ಕಾರ್ಯಕ್ಕಾಗಿ. ನಾಳೆ ಪ್ರಾತಃ ಸಂಧ್ಯಾ ವಂದನೆಗೆ ಬೆಳಗ್ಗೆ ನಾಲ್ಕು ಗಂಟೆ ಎಂಟು ನಿಮಿಷದಿಂದ ಆರು ಗಂಟೆ ಮೂರು ನಿಮಿಷದ ಒಳಗೆ ಸಂಧ್ಯಾ ವಂದನೆ ಅರ್ಘ್ಯವನ್ನು ಕೊಡಬೇಕು. ಪ್ರಾತಃ ಸಂಧ್ಯಾ ಅಂತ ಹೇಳ್ತೇವೆ. ಇನ್ನು ಸಾಯಂ ಸಂಧ್ಯಾ ಅಂತ ಹೇಳ್ತೇವೆ. ಆರು ಗಂಟೆ ನಲವತ್ತು ನಿಮಿಷದಿಂದ ಏಳು ಗಂಟೆ ಹದಿನೆಂಟು ನಿಮಿಷದವರೆಗೆ ಅರ್ಘ್ಯವನ್ನು ಕೊಡಬೇಕು. ಈ ರೀತಿಯಾಗಿ ಪೂರ್ಣವಿವರವಾಗಿ ನಾಳೆಯ ಮಹತ್ವವನ್ನು ತಿಳಿಸ್ಕೊಟ್ಟೇನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.